ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 9:45 ಆಯಿತು. ಒಳ್ಳೆ ರೀತಿಯಲ್ಲಿ ಇದು ಬಿಸಿಲುಂಟು. ಮತ್ತೆ ನಾನು ಈಗ ಪೆರ್ಲಕ್ಕೆಲ್ಲ ಹೋಗ್ಲಿಕ್ಕೆ ಉಂಟು, ಸ್ವಲ್ಪ ಕೆಲಸ ಉಂಟು ಪೆರ್ಲದಲ್ಲಿ. ಮತ್ತೆ ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಜೂಲಿಗೆ ಎಂತ ಹಾಕ್ಲಿಲ್ಲ, ಒಂದು ಬೇಕಾದ್ರೆ ಒಂದು ದೋಸೆ ಹಾಕುವ, ದೋಸೆ ಹಾಕುವ. ದೋಸೆ ದೋಸೆಯಲ್ಲಿ ಉಂಟು ಜೂಲಿ. ಬರ್ಬಾ ಚಾರೆ ಬಲೆ. ಹಾಯ್ ಫ್ರೆಂಡ್ಸ್, ನಾನು ಚಾಯ್ ಕುಡಿಲಿಲ್ಲ, ಸೀದಾ ಪೆರ್ಲಕ್ಕೆ ಹೋಗಿ ಬರುವ. ಮತ್ತೆ ಪೆರ್ಲದಲ್ಲಿ ಸ್ವಲ್ಪ ಕೆಲಸ ಉಂಟು. ನಮ್ಮ ಹತ್ತಿರದ ಮನೆದೊಬ್ಬ ಅಜ್ಜ ಇದ್ದಾರೆ, ಅವರು ಬಂದಿದ್ದರು ಮನೆಗೆ. ಆಗ ಸ್ವಲ್ಪ ಲೇಟ್ ಆಯಿತು. ಸೀದಾ ನಾವು ಪೆರ್ಲಕ್ಕೆ ಹೋಗಿ ಬರುವ, ಒಂದು 30 ನಿಮಿಷದೊಳಗೆ ಬರುವ ಫ್ರೆಂಡ್ಸ್. ಒಳ್ಳೆ ರೀತಿ ಈಗ ಒಂದು ಬಸ್ ಉಂಟು, ಒಂದು 10 ಗಂಟೆಗೆ ಒಂದು ಬಸ್ ಉಂಟು ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ನೀವೇ ನೋಡಿ ಫ್ರೆಂಡ್ಸ್. ಈಗ ಬಂದದಷ್ಟೇ ಪೆರ್ಲದಿಂದ, ಒಂದು ಅರ್ಧ ಗಂಟೆ ಆಯಿತು. ಚಾಯ್ ಎಲ್ಲ ಕುಡಿದು, ಬೆಳಿಗ್ಗೆ ಚಾಯ್ ಕುಡಿಲಿಲ್ಲ. ಆಗ ನನಗೆ ನೆನಪಾಯಿತು, ಇವತ್ತು ಸೂರ್ಯನ ಕಿರಣದಿಂದ ಟೀ ಮಾಡುವ, ಚಹಾ ಮಾಡುವ ಅಂತ. ಅದಕ್ಕೆ ಬೇಕಾಗುವ ಸಾಮಾನು ಎಲ್ಲ, ಸೂತ್ರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಯಾವ ರೀತಿಯಲ್ಲಿ ವರ್ಕ್ ಆಗುದು ಅಂತ ಗೊತ್ತಿಲ್ಲ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 1 ಗಂಟೆ ಆಯಿತು. ನಾನು ಬೆಳಿಗ್ಗೆ ಚಾಯ್ ಎಲ್ಲ ಕುಡಿಲಿಲ್ಲ, ಈಗ ಚಾಯ್ ಎಲ್ಲ ಕುಡಿದು ಆಗ ನನಗೆ ನೆನಪಾಯಿತು ಸೂರ್ಯನ ಕಿರಣದಿಂದ ಟೀ ಮಾಡುವಂತ. ಬನ್ನಿ, ನಾವು ಸೂರ್ಯನ ಕಿರಣದಿಂದ ಟೀ ಮಾಡುವ, ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ ನೋಡುವ. ಬನ್ನಿ ಫ್ರೆಂಡ್ಸ್. ಈಗ ನಾವು ಸೂರ್ಯನ ಕಿರಣದಿಂದ ಟೀ ರೆಡಿ ಮಾಡುವ, ಚಹಾ ರೆಡಿ ಮಾಡುವ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ನೀವೇ ನೋಡಿ ಅಷ್ಟು ಬಿಸಿಲುಂಟು. ಈ ಬಿಸಿಲಿಗೆ ನಾವು ಸನ್ಲೈಟ್ನಿಂದ ಟೀ ರೆಡಿ ಮಾಡುವ. ಬನ್ನಿ, ಅದಕ್ಕೆ ಬೇಕಾಗುವ ಸಾಮಗ್ರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಯಾವ ರೀತಿಯಲ್ಲಿ ವರ್ಕ್ ಆಗುದು ಅಂತ ಗೊತ್ತಿಲ್ಲ. ಕರೆಕ್ಟ್ 1 ಗಂಟೆ ಆಗಿದೆ. ಬನ್ನಿ ಫ್ರೆಂಡ್ಸ್, ಅದಕ್ಕೆ ಎಂತೆಲ್ಲ ಬೇಕು ಅಂತ ನಾನು ಹೇಳ್ತೇನೆ. ಒಂದು ಪಾತ್ರೆ ರೆಡಿ ಮಾಡಿ ಇಟ್ಟಿದ್ದೇನೆ, ಸ್ವಲ್ಪ ನೀರು, ಸ್ವಲ್ಪ ಚಹಾ ಹುಡಿ, ಮತ್ತೊಂದು ಅಲ್ಯೂಮಿನಿಯಂ ಪೇಪರ್ ರೆಡಿ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ನಾವು ಎಂತ ರೆಡಿ ಮಾಡಿ ಇಟ್ಟಿದ್ದೇವೆ, ಎಮ್ಸೆಂಟ್ ಹೊಯ್ಗೆ. ಹೊಯ್ಗೆ ಒಳ್ಳೆ ರೀತಿಯಲ್ಲಿ ಬಿಸಿ ಆಗ್ತದಲ್ಲ, ಅದಕ್ಕೆ ನಾವು ಸ್ವಲ್ಪ ಹೊಯ್ಗೆಯನ್ನು ಇಲ್ಲಿಗೆ ಹಾಕುವ ಫ್ರೆಂಡ್ಸ್. ಹೊಯ್ಗೆ ಇಲ್ಲಿಗೆ ಹಾಕಿ ಅದನ್ನು ಈ ರೀತಿ ಮಾಡಿ ಮತ್ತೆ ನಾವು ಏನು ಮಾಡಬೇಕು ಅಂತ ಹೇಳ್ತೇನೆ. ಸ್ವಲ್ಪ ಹೊತ್ತು ನಿಲ್ಲಿ. ಈಗ ನಾವು ಬೇಕಾಗುವಷ್ಟು ನೀರು ಹಾಕುವ. ನೀರು ನಮಗೆ ಸ್ವಲ್ಪ ಬೇಕು, ಇಲ್ಲದ್ರೆ ಫುಲ್ ಹಾಕುದು ಬೇಡ, ಫುಲ್ ಹಾಕುದು ಬೇಡ. ಮತ್ತೆ ಸ್ವಲ್ಪ ಹಾಕಿ ನೀರು ಹಾಕಿ ಆಯಿತು. ಅದರ ನಂತರ ಸ್ವಲ್ಪ ಚಹಾ ಹುಡಿ ಹಾಕುವ. ಚಹಾ ಹುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಆಯಿತು. ಅದರ ನಂತರ ಏನು ಮಾಡಬೇಕಂತ ನಾನು ಹೇಳ್ತೇನೆ. ಈ ಅಲ್ಯೂಮಿನಿಯಂ ಪೇಪರ್ ಉಂಟಲ್ಲ, ಅದನ್ನು ಇದಕ್ಕೆ ಸೆಟ್ ಮಾಡಿ ಇಡುವ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಈಗ ನಾವು ಅಲ್ಯೂಮಿನಿಯಂ ಪೇಪರನ್ನು ಇದಕ್ಕೆ ಕಟ್ಟುವ. ಅಲ್ಯೂಮಿನಿಯಂ ಪೇಪರ್ ಸ್ವಲ್ಪ ತೆಗೆದುಕೊಳ್ಳುವ.
ಇಷ್ಟು ಸಾಕು. ಇದನ್ನು ಈ ರೀತಿ ಕಟ್. ಹಾಯ್ ಫ್ರೆಂಡ್ಸ್, ನಾನೊಂದು 5 ನಿಮಿಷ ಕಳೆದು ಮೇಲೆ ಬಂದು ಒಂದು ಸೆಟ್ ಮಾಡಿದ್ದೇನೆ, ಮಿರರ್ ಸೆಟ್ ಮಾಡಿದ್ದೇನೆ. ಮನೆ ಮಿರರ್ ಇತ್ತು, ಅಮ್ಮ ಬೈತಾರ ಅಂತ ಗೊತ್ತಿಲ್ಲ, ಮಿರರ್ ಸೆಟ್ ಮಾಡಿದ್ದೇನೆ. ಆ ಮಿರರ್ನ ಬೆಳಕಿನಲ್ಲಿ ಬಿಸಿ ಆಗ್ತದೆ ಸ್ವಲ್ಪ. ಅದು 2, 3, 4 ಮಿರರ್ ಬೇಕು, ಸೈಡ್ ಮಿರರ್ ಬೇಕು, ಇಲ್ಲಾಂದರೆ ಬಿಸಿ ಆಗುದಿಲ್ಲ, ಅಷ್ಟು ಬಿಸಿ ಆಗುದಿಲ್ಲ. ಹಾಗೆ ಒಂದು ಮಿರರ್ ಸಿಕ್ಕಿತ್ತು, ಆ ಮಿರರಲ್ಲಿ ನಾನು ಸೆಟ್ ಮಾಡಿ ಇಟ್ಟಿದ್ದೇನೆ. ನೀವೇ ನೋಡಿ, ಇಲ್ಲಿ ಮಿರರ್ ಉಂಟು, ಇದರ ಬೆಳಕು ಸೀದಾ ಹೋಗಿ ಇಲ್ಲಿಗೆ ಬೀಳ್ತದೆ ನೋಡಿ, ಇಲ್ಲಿಗೆ ಬೀಳ್ತದೆ. ಈ ಬೀಳುವುದರಲ್ಲಿ ಬಿಸಿ ಆಗುದು. ಒಂದು 2 ಗಂಟೆ ಕಳೆದು ಮತ್ತೆ ಬರುವ. ಅಮ್ಮ ಬೈತಾರಂತ ಗೊತ್ತಿಲ್ಲ. ಮಿರರ್, ಮನೆಯ ಮಿರರ್, ಚಿಕ್ಕ ಮಿರರ್, ಆ ಮಿರರನ್ನು ಸೆಟ್ ಮಾಡಿ ಇಟ್ಟು ಬಂದಿದ್ದೇನೆ. ಮತ್ತೆ ನೋಡುವ, ಬಿಸಿ ಆಗ್ತಾ ಉಂಟು ಗೊತ್ತಿಲ್ಲ, ಮತ್ತೆ ನೋಡುವ ಗೈಸ್. ನಮ್ಮ ಇವತ್ತಿನ ಸೂರ್ಯಕಿರಣದಿಂದ ಮಾಡಿದ ಟೀ ಹೇಗೆ ಉಂಟು ಅಂತ ಟೇಸ್ಟ್ ಮಾಡಿ ನೋಡುವ. ನಮ್ಮ ಸನ್ಲೈಟ್ ಟೀ ಹೇಗೆ ಉಂಟು ಅಂತ ನೋಡುವ. ನಮ್ಮ ಸೂರ್ಯಕಿರಣದಿಂದ ಮಾಡಿದ ಚಾ ಹೇಗೆ ಉಂಟು ಅಂತ ನೋಡುವ. ಮೊನ್ನೆ ಒಂದು ಆಮ್ಲೆಟ್ ಮಾಡಿ ಅದೊಂದು ಸಾಧಾರಣ ಸಕ್ಸಸ್ ಆಗಿತ್ತು. ಇವತ್ತು ನಾವು ಸೂರ್ಯಕಿರಣದಿಂದ ಮಾಡಿದ ಟೀ ಹೇಗೆ ಉಂಟು ಅಂತ ನೋಡುವ. ಅದರ ಒಂದು ಉಪಕರಣ ಇಲ್ಲಿ ಉಂಟು, ನೀವೇ ನೋಡಿ. ಇಲ್ಲಿ ಉಂಟು ಒಂದು ಮಿರರ್ ಕನ್ನಡಿ, ಇಲ್ಲಿ ಉಂಟು ಮನೆಯ ಕನ್ನಡಿ. ಅಮ್ಮ ನೋಡಿದರೆ ಬೈಬೋದು. ಹಾಗೇ ರೀತಿ ನಮ್ಮ ಟೀ ಇಲ್ಲಿ ಒಳ್ಳೆ ರೀತಿಯಲ್ಲಿ ಬಿಸಿಯಾಗಿದೆ, ಸಾಧಾರಣ ಬಿಸಿಯಾಗಿದೆ. ನೋಡಿ ಯಾವ ರೀತಿಯಲ್ಲಿ ಉಂಟು ಅಂತ ಟೇಸ್ಟ್ ಮಾಡಿ ನೋಡು ಫ್ರೆಂಡ್ಸ್. ಇದು ಇರಲಿ, ಇದು ನೋಡುವ. ಸೂರ್ಯಕಿರಣದಿಂದ ಮಾಡಿದ ಟೀ ಹೇಗೆ ಉಂಟು ಅಂತ ಟೇಸ್ಟ್ ಮಾಡಿ ನೋಡುವ. ಚಾ ಬನ್ನಿ ನೋಡುವ ಯಾವ ರೀತಿಯಲ್ಲಿ ಬಿಸಿಯಾಗಿದೆ. ಸಾಧಾರಣ ಬಿಸಿಯಾಗಿದೆ, ನೋಡುವ, ನೀವೇ ನೋಡಿ. ಓ, ಸಾಧಾರಣ ಟೀ ಆಗಿದೆ, <laughs> ಕ್ವಾರ್ಟರ್ ಥರ ಆಗಿದೆ, ಕ್ವಾರ್ಟರ್ 90 90 ಥರ ಆಗಿದೆ. ನೋಡುವ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟು ಅಂತ ನೋಡುವ, ಯಾವ ರೀತಿ ಟೇಸ್ಟ್ ಉಂಟು ಅಂತ ನೋಡುವ. ಸ್ವಲ್ಪ ಬಿಸಿಲು ಬಿಸಿಲು ಸ್ಮೆಲ್ ಬರ್ತದೆ. <laughs> ಚೇಸ್ 90. ಇವತ್ತಿನ ಸೂರ್ಯಕಿರಣದಿಂದ ಮಾಡಿದ ಟೀ ಹೇಗಿತ್ತು ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ನಾನು ಹೇಳ್ಬೇಕು, ಸೂಪರ್ ಆಗಿತ್ತು. ಸ್ವಲ್ಪ ಬಿಸಿಲು ಬಿಸಿಲು ಥರ ಒಂದು ಸ್ಮೆಲ್ ಬರ್ತದೆ, ಒಂದು ಬಿಸಿಲು ಬಿಸಿಲು ಒಣಗಿ ಒಣಗಿ ಸ್ಮೆಲ್ ಬರ್ತದೆ. ಚೇಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲವ್ರಿಗೆಲ್ಲರಿಗೆ ಬಾಯ್ ಬಾಯ್.